ಹಾಯ್ ಕನ್ನಡಿಗರೇ, ಎಲ್ಲರಿಗೂ welcome to serious samachara. ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಮನೆ ದೇವರು chikkammanabettakಕೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದು. ನಮ್ಮ ಅಕ್ಕನ ಮಗನಿಗೆ ಪ್ಯಾಂಟ್ ಲೂಸು ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನೇ ಬೆಲ್ಟ್ ಹಾಕ್ತಾ ರೆಡಿ ಮಾಡ್ತಾಯಿತ್ತು. ಇದು ನನ್ನ ಗಾಡಿ, ನನ್ನ ಐರಾವತ. ಎರಡು ವರ್ಷ ಆದಮೇಲೆ ಆಯಿತು ತಗೊಂಡು. ಹೀಗೆ ದೇವ್ರ ದರ್ಶನ ಮಾಡಿಕೊಂಡು ಮನೆಯಿಂದ ಹೊರಡ್ತಾ ಇರೋದಷ್ಟೇ. ಇದು ನಮ್ಮ ಮನೆ ದೇವ್ರ ಮನೆ, ಸಿಂಪಲಾಗಿದೆ. ಹೊರಟ್ವಿ ನಾವಂತೂ ಇನ್ನೇನು ಆಟೋದಲ್ಲಿ ನಮ್ಮೂರಿಂದ ಹೊರಟ್ವಿ. ಇವರು ಗೀತಕ್ಕ ಅಂತ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗ. ಹಾಗೆ ಇವೆಲ್ಲರನ್ನೂ ಒಬ್ಬೊಬ್ರನ್ನ ಹತ್ತಿಸ್ಕೊಂಡು ಹೋಗೋ ತನಕ ತುಂಬಾ ಟೈಮ್ ಆಗ್ತಾಯಿತ್ತು. ಹಾಗೆ ಎಲ್ಲರನ್ನೂ ಪಿಕಪ್ ಮಾಡಿಕೊಂಡು ಹೊರಟ್ವಿ ಎಲ್ಲ. ಅವರೆಲ್ಲ ನಮ್ಮ ಅಕ್ಕ ಅವರ ಕಂಪ್ನೀಲಿ ಕೆಲಸ ಮಾಡೋ ಅಂಥವ್ರು. ಬಟ್ ನಾನು ಹೋಗಬೇಕು ಅಂತಿದ್ದೆ, ಹೋಗೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಜೊತೆಗೇ ಹೋದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಸಪ್ರೇಟಾಗಿ ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವತ್ತು ನಮ್ಮ ಅಕ್ಕನ ಬರ್ಡೇ ಇದ್ದಿದ್ದರಿಂದ ನಾನು ನಮ್ಮ ಅಕ್ಕನ ಜೊತೆನೇ ಹೋದೆ. ಇದು ಉರಾದ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಊರ ಬಸ್ ಸ್ಟಾಪ್ ಹತ್ರನೇ ಇರೋದು. ದೇವಸ್ಥಾನನೂ ಚೆನ್ನಾಗಿದೆ, ತುಂಬ ಹಳೆ ದೇವಸ್ಥಾನ. ಇದು ಊರ ಬಸ್ ಸ್ಟಾಪು. ಇಲ್ಲೆಲ್ಲ ಆಟೋ ಎಲ್ಲ ನಿಲ್ಲಿಸಿದ್ದಾರೆ, ಬಟ್ ಬಸ್ ಅಲ್ಲಿಂದನೇ ಬರೋದು. chikkammanabettakಕೆ ಹೋಗ್ಬೇಕಂದ್ರೆ ಹಂಗೆ ಹೋಗೋದು. ಫೈನಲಿ ಬಂದು ಕಾಲೆಲ್ಲ ತೊಳ್ಕೊಂಡು ಪಾದದ ಹತ್ರ ಧೂಪ ಹಾಕ್ಬಿಟ್ಟು ಮೆಟ್ಲತ್ತಣ ಅಂತ ಹೇಳ್ಬಿಟ್ಟು ಶುರು ಮಾಡ್ದು. ಎಲ್ಲ ಒಬ್ಬೊಬ್ಬರಾಗಿಯೇ ಹೊರಟು ಧೂಪ ಹಾಕೋಣ ಅಂತ ಹೇಳ್ಬಿಟ್ಟು ಬಂದು, ಪಾಪ ನಮ್ಮ ಅಕ್ಕನ ಮಗನಿಗೆ ಯಾರೋ ಕಿಡಿನೇ ಹಾರಿಸ್ಬಿಟ್ರು, ಸುಟ್ಟೇ ಬಿಡ್ತು ಪಾಪ. ಅವ್ನು ಕರ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಗಂಧ ಎಲ್ಲ ಹಚ್ತಾಯಿದ್ರು. ನಾವು ಗಂಧ ಇಡ್ಸ್ಕೊಂಡು, ಅವರು ಅಮ್ಮ ಮಗ ಇಬ್ಬರೂ ಗಂಧ ಹಚ್ಚಿಸ್ಕೊಂಡು. ನೋಡಿ, ಇದು ಪಾದದ ಹತ್ರ ಇರೋ ವಿಗ್ರಹ, ಚಿಕ್ಕಮ್ಮ ಚಿಕ್ಕ ಇದು. ಅಲ್ಲಿ ಪಾದದ ಹತ್ರ ಬಂದು ನಮಸ್ಕಾರ ಮಾಡಿಕೊಂಡು ಬೆಟ್ಟ ಹತ್ತೋಕೆ ಶುರು ಮಾಡ್ತೀವಿ. ಆ ಅಕ್ಕ ಅವರೆಲ್ಲ ಮೊದಲೇ ಹತ್ತುತ್ತಾ ಇದ್ದರು, ನಾವು ಇವರಿಂದಾಗಿ ಲೇಟ್ ಆಯಿತು. ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮಂಗಳಾರತಿ ತೊಗೊಂಡು ನಮ್ಮ ಅಕ್ಕನ ಮಗನೂ ತೊಗೊಂಡ. ತುಂಬ ದೇವ್ರ ಮೇಲೆ ಭಕ್ತಿ ಜಾಸ್ತಿ. ತಗೊಂಡು ಹತ್ತೋಕೆ ಶುರು ಮಾಡ್ದು. ಹತ್ತೋಕೆ ಶುರು ಮಾಡಿದ್ರಂತೂ ಫುಲ್ಲು ಸುಸ್ತೇ ಆಗೋಯ್ತು. ಹತ್ತುತ್ತಾ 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 ಸ್ಟೆಪ್ ಹತ್ತೋ ತನಕ ಮಾತ್ರ ಸಾಕಾಯಿತು ನಮಗಂತೂ. ನಗರ್ಕೊಂಡೆ ಫುಲ್ಲು ಸ್ಟೆಪ್ ಹತ್ತೋಕೆ ಶುರು ಮಾಡ್ದು. ಅಂತೂ ಇಂತೂ ಹತ್ತುತ್ತಾ ಹತ್ತಾ ಸ್ವಲ್ಪ ಅರ್ಧಂಬರ್ಧ ಕಂಪ್ಲೀಟ್ ಮಾಡಿದ್ದು. ನೆಕ್ಸ್ಟು ಮೆಟ್ಲುಗಳೆಲ್ಲ ಮುಗ್ದೋಗ್ಬಿಡುತ್ತೆ, ರೋಡ್ ಸಿಗುತ್ತೆ, ರೋಡಲ್ಲಿ ನಡ್ಕೊಂಡು ಹೋಗಬೇಕು. ಇದು ನಾವು ಬಂದಿದ್ದ ಆಟೋ. ಇವಾಗ ರೋಡಿಂದ ನಡೆಯೋಕ್ಕೆ ಶುರು ಮಾಡಿದ್ವಿ. ನಮ್ಮ ಅಕ್ಕನ ಡ್ರೆಸ್ ಬಗ್ಗೆ ಮಾತಾಡಿಕೊಂಡು ಅವ್ರ ಜೊತೇಲಿ ಕೆಲಸ ಮಾಡೋರೆಲ್ಲ ಕಾಂಪ್ಲಿಮೆಂಟ್ ಕೊಟ್ಕೊಂಡು ಓಡಾಡ್ತಾಯಿದ್ರು. ನಮಗಂತೂ ಆ ಬಿಸಿಲಲ್ಲಿ ನಡ್ಕೊಂಡು ಹೋಗೋ ತನಕ ಸಾಕಾಯಿತು. ಕೊನೆಗೂ ಬಂದು ಮೇಲ್ಗಡೆಗೆ, ಇನ್ನೂ ಕೂಡ ಮೇಲ್ಗಡೆ ಹತ್ತಬೇಕು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ದೇವಸ್ಥಾನ. ಅಲ್ಲೂ ಬಂದು ಧೂಪ ಹಾಕ್ಬಿಟ್ಟು ಮೇಲ್ಗಡೆ ಮೆಟ್ಲು ಹತ್ತೋಕೆ ಶುರು ಮಾಡ್ತೀವಿ. ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ದೇವಸ್ಥಾನ ಸಿಕ್ಬಿಡುತ್ತೆ. ಇಲ್ಲಿಂದ ಏನಿಲ್ಲ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಅದೇ ಕೆಳಗಡೆಯಿಂದ ಮೇಲ್ಗಡೆ ಹತ್ಕೊಬರೋ ತನಕ ತುಂಬ ಸಾಕಾಗುತ್ತೆ. ಭಾನುವಾರ ಇದ್ದಿದ್ದರಿಂದ, ಅಮ್ಮನವ್ರ ವಾರ ಆಗಿದ್ದರಿಂದ ತುಂಬಾ ಜನ ರಶ್ ಇದ್ದರು, ಸಿಕ್ಕಾಪಟ್ಟೆ ಜನ ಇದ್ದರು ಮಾತ್ರ.
ನಮಗಂತೂ ಸಾಕಾಯಿತು ಆ ಜನಗಳ ಮಧ್ಯೆ ಹೋಗೋ ತನಕನೇ. ಇಲ್ಲೆಲ್ಲ ಸ್ವೀಟು, ಕಡಲೆಪುರಿ, ಖಾರ ಬೂಂದಿ ಎಲ್ಲ ಮಾರ್ತಾ ಇರ್ತಾರೆ. ಮತ್ತು ಬಜ್ಜಿ ಗಿಜ್ಜಿ ಎಲ್ಲ ಕೂಡ ಸಿಗುತ್ತೆ. ನಮ್ಮ ಅಕ್ಕನ ಮಗ ಹೋಗ್ತಾ ಇರ್ಬೇಕಾದ್ರೇ ಚಿಕ್ಕಿ ತಿಂಡಿ ತಿಂಡಿ ಅಂತ ಹೇಳ್ಬಿಟ್ಟು ಆಟ ಮಾಡ್ತಿದ್ದ. ದೆ ಪೂಜೆ ಮುಗಿಸ್ಕೊಂಡು ಬಂದು ತಿನ್ನೋಣ ಬಾ ಅಂತ ಹೇಳ್ಬಿಟ್ಟು ಹೊರಟು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ದೇವಸ್ಥಾನ ಬಂದೇ ಬಿಡ್ತು ನೋಡಿ. ಮೇಲ್ಗಡೆ ಹತ್ತಿದಾಗಂತೂ ಅಪ್ಪ ತುಂಬಾ ಸಮಾಧಾನ ಅನ್ನಿಸ್ತು. ನಾವು ಹೋದಾಗ ಅಷ್ಟು ಇರಲಿಲ್ಲ ಹೊರಗಡೆ ತನಕ ರಶ್ಶು. ಆಮೇಲೆ ಸಿಕ್ಕಾಪಟ್ಟೆ ಜನ ಬಂದುಬಿಟ್ರು, ತುಂಬಾ ರಶ್ ಆಯಿತು ಮಾತ್ರ. ಸ್ಟಾರ್ಟಿಂಗಲ್ಲಿ ಒಳಗಡೆ ರಶ್ ಇತ್ತು. ಏನಪ್ಪ ಮಾಡೋದು, ಇಷ್ಟೊಂದು ರಶ್ ಇದೆ, ಸೆಕೆ ಬೇರೆ, ತಡೆಯೋಕ್ಕಾಗಲಿಲ್ಲ. ಆದರೂ ಹೇಗೋ ತಾಯಿ ದರ್ಶನ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ಕ್ಯೂವಲ್ಲೇ ಹೋದೋ. ಈಗ ನಾವು ಬಂದಿದ್ದು ದೇವಸ್ಥಾನದ ಬಾಗ್ಲ ಹತ್ರ ನೋಡಿ. ನಾವು ಬರಬೇಕಾದ್ರೆ ಸ್ವಲ್ಪ ಜನ ಇರಲಿಲ್ಲ, ಆದರೆ ಈಗಂತೂ ಫುಲ್ಲು ರಶ್ಶು, ಹೊರಗಡೆಯಿಂದೆಲ್ಲ ಕ್ಯೂ ಆಗಿತ್ತು. ಪಾಪ ಆ ಬಿಸಿಲಲ್ಲಿ ಅದು ಟೈಲ್ಸ್ ಸಿಕ್ಕಾಪಟ್ಟೆ ಸುಡ್ತಾ ಇತ್ತು. ಹೆಂಗೆ ನಿಂತ್ಕೊಂಡ್ರು ಗೊತ್ತಿಲ್ಲ. ನಾವು ಒಳಗಡೆ ಬಂದು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಅರ್ಚನೆ ಮಾಡಿಸೋರ್ಗೂ ಕೂಡ ಸಪ್ರೇಟ್ ಇತ್ತು. ನಮ್ಮ ಅಕ್ಕ ಹೋಗಿ ತೊಗೊಂಡ್ಲು. ನಾವಿಲ್ಲೇ ಕ್ಯೂವಲ್ಲಿ ನಿಂತಿರೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ಅಕ್ಕನ ಮಗ ಇಬ್ಬರು ನಿಂತ್ಕೊಂಡು. ಕ್ಯಾಮ್ರಾ ಆಫ್ ಮಾಡಿ ವೀಡಿಯೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು ಅಂತ ಹೇಳಿದ್ರು. ಬಟ್ ನಾನು ಅಮ್ಮನವ್ರದ್ದು ವೀಡಿಯೋ ಮಾಡಲೇಬೇಕು, ಫೋಟೋ ತಗೊಳ್ಳೇಬೇಕು ಅಂತ ಹೇಳಿಬಿಟ್ಟು ಮಾಡಿದೆ. ಸಪ್ತಮಾತೃಕೆಯರು ಅಂದರೆ ಅಲ್ಲಿ ಕೆಳಗಡೆ ನೋಡಿ ಕಪ್ಪಗೆ ಇದೆಯಲ್ಲ ಉದ್ದಕ್ಕೆ, ಅದೇ ಸಪ್ತಮಾತೃಕೆಯರು, ಏಳು ಜನ ಅಕ್ಕ ತಂಗಿರು ಅಂತ ಹೇಳ್ಬೋದು. ಅಮ್ಮನವ್ರ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಹೋಗಿ ಲಾಡು ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಇದು ಬಂದು ದೇವಸ್ಥಾನ ಅಲ್ಲೇ ಎದುರುಗಡೆ ಇರೋದು ಭೀಮೇಶ್ವರ ದೇವಸ್ಥಾನ ಅಂತ ಹೇಳಿಬಿಟ್ಟು, ಅದು ಕೂಡ ಈ ಕಡೆ ಎಲ್ಲ ದೇವರಿದೆ. ನಾವು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಲಾಡು ಪ್ರಸಾದ ತೊಗೊಂಡ್ವಿ. ಹಾಗೆ ವ್ಯೂ ಪಾಯಿಂಟ್ ಎಲ್ಲ ತುಂಬ ಚೆನ್ನಾಗಿದೆ, ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮ ವ್ಯೂವರ್ಸ್ಗೆಲ್ಲ ತೋರಿಸೋಣ ಅಂತ ಹೇಳ್ಬಿಟ್ಟು ವ್ಯೂ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮಾತ್ರ. ಅಲ್ಲಿಂದ ಹತ್ಕೊಬಂದಿದ್ದು ನೋವು ಆಯಾಸ ಎಲ್ಲ ಒಂದೇ ಕ್ಷಣ ದರ್ಶನ ಮಾಡಿದಾಗ ನಿಜ ಮರ್ತೋಯ್ತು. ಮೇಲ್ಗಡೆ ತಣ್ಣಗೆ ಗಾಳಿ ಬೀಸ್ತಾಯಿತ್ತು, ಹಾಗೆ ಬಿಸಿಲು ಕೂಡ ಅದೇ ರೀತಿ ಇತ್ತು. ಸಖತ್ತಾಗಿದೆ ಮಾತ್ರ. ಸುತ್ತಮುತ್ತ ನೇಚರ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಮ್ಮ ಮನೆ ದೇವರಾಗಿದ್ದರಿಂದ ನಾವು ಆವಾಗವಾಗ ಬರ್ತಾನೆ ಇರ್ತೀವಿ. ಇದು ಬಂದು ದೇವಸ್ಥಾನದಿಂದ ಪಕ್ಕದಲ್ಲೇ ಇರುವಂಥ ದೇವಸ್ಥಾನ. ಇದು ಕೂಡ ಶಿವನ ದೇವಸ್ಥಾನ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ ಕೂಡ. ಸಪ್ತಮಾತೃಕೆಯರ ಸನ್ನಿಧಿ ಇದು. ತುಂಬಾ ಒಳ್ಳೆಯದಾಗುತ್ತೆ. ಬಂದವ್ರ ಕೈನ ಯಾವತ್ತೂ ಕೂಡ ಆ ತಾಯಿ ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ತುಂಬ ಜನ ಇದ್ದಿದ್ದರಿಂದ ವೀಡಿಯೋ ಗಿಡಿಯೋ ಎಲ್ಲ ಮುಗಿಸಿ ಪ್ರಸಾದ ಕೊಡ್ತಾಯಿದ್ರು ಅಲ್ಲೇ. ಅಭಿಷೇಕ ಪೂಜೆ ಮಾಡಿದವರೆಲ್ಲ ಸುತ್ತಮುತ್ತ ಪ್ರಸಾದ ಕೊಡ್ತಿರ್ತಾರೆ. ಅದನ್ನು ತಿಂದ್ಕೊಂಡು ಕೆಳಗಡೆ ಬಂದ್ವಿ. ನಮ್ಮ ಅಕ್ಕನ ಮಗ ಬಜ್ಜಿ ಬೇಕು ಅಂದ, ಅವನಿಗೆ ತೊಗೊಟ್ಬಿಟ್ಟು ತಿಂತಾ ಇರು ಅಂತ ಹೇಳ್ಬಿಟ್ಟು ಹಾಗೆ ಅಂಗಡಿಗಳನ್ನ ವೀಡಿಯೋ ಮಾಡ್ತಾಯಿದ್ದೆ, ಅಲ್ಲಿ ತಿಂಡಿ ಅಂಗಡಿಗಳನ್ನ. ಅವ್ರು ಬರ್ತಾರೆ ಬರ್ತಾರೆ ಅಂತ ವೆಯ್ಟ್ ಮಾಡಿ ತುಂಬಾ ಸಾಕಾಯಿತು. ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗಿ ಆಟೋದಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ನಾವು ಮಾತ್ರ ಹೊರಟು.
ಕೆಳಗಡೆ ಬಂದು ಮತ್ತೆ ಬೆಟ್ಟದಿಂದ ಕೆಳಗಡೆ ಇಳಿದು ನಾವು ಹೊರಟ್ವಿ ಊರಿಗೆ. ತಿಂಡಿ ಮಾಡೋಣ ಅಲ್ಲೆಲ್ಲರೂ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬೆಟ್ಟ. ಬೆಟ್ಟದಿಂದ ಕೆಳಗಡೆ ನಾವು ಬಂದಿರೋದು. ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಕುಂದೂರು ಮಾಳದಲ್ಲಿ, ಅಂದರೆ ರಾಕ್ಷಸನ ಸಂಹಾರ ಮಾಡಿದ ಜಾಗದಲ್ಲೇ ಕೂತ್ಕೊಂಡ್ವಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.